ನಿಮ್ಮ ಮೊದಲ ತೊಂಬತ್ತು ದಿನಗಳನ್ನು ಅನ್ಲಾಕ್ ಮಾಡಿ. ವಿಶೇಷ ತರಬೇತಿ ಮತ್ತು ಒಳನೋಟಗಳು. ನಿಮ್ಮ ಭವಿಷ್ಯದ ಮೇಲೆ ಹಿಡಿತ ಸಾಧಿಸಲು ಸಹಾಯ ಮಾಡಲು ವಿನ್ಯಾಸಗೊಳಿಸಲಾದ ಪ್ರಾಯೋಗಿಕ ತಂತ್ರಗಳನ್ನು ಅನ್ವೇಷಿಸಿ. ದೈನಂದಿನ ಒತ್ತಡವನ್ನು ಕಡಿಮೆ ಮಾಡುವುದು ಮತ್ತು ಅಚಲವಾದ ಆತ್ಮವಿಶ್ವಾಸವನ್ನು ಬೆಳೆಸುವುದರಿಂದ ಹಿಡಿದು ದಿಟ್ಟ, ಅಳೆಯಬಹುದಾದ ಗುರಿಗಳನ್ನು ಹೊಂದಿಸುವವರೆಗೆ, ನೀವು ಮುಂದುವರಿಯಲು ಅಗತ್ಯವಿರುವ ಸ್ಪಷ್ಟತೆ ಮತ್ತು ನಿರ್ದೇಶನವನ್ನು ಪಡೆಯುತ್ತೀರಿ. ಈ ಹಾದಿಯಲ್ಲಿ, ನೀವು ನಿಮ್ಮ ಸಂವಹನ ಮತ್ತು ನಾಯಕತ್ವ ಕೌಶಲ್ಯಗಳನ್ನು ಬಲಪಡಿಸುತ್ತೀರಿ, ಇತರರನ್ನು ಸುಲಭವಾಗಿ ಸಂಪರ್ಕಿಸುವುದು, ಮನವೊಲಿಸುವುದು ಮತ್ತು ಪ್ರೇರೇಪಿಸುವುದು ಹೇಗೆ ಎಂಬುದನ್ನು ಕಲಿಯುತ್ತೀರಿ. ನೀವು ಆಧುನಿಕ ವ್ಯಾಪಾರ ತಂತ್ರಗಳು ಮತ್ತು ಇತ್ತೀಚಿನ ಎಐ ಪರಿಕರಗಳನ್ನು ಸಹ ಅನ್ವೇಷಿಸುತ್ತೀರಿ, ಇದರಿಂದ ಅವರು ಚುರುಕಾಗಿ ಕೆಲಸ ಮಾಡಬಹುದು, ಹೊಸ ಆದಾಯದ ಸ್ಟ್ರೀಮ್ಗಳನ್ನು ತೆರೆಯಬಹುದು ಮತ್ತು ಶಾಶ್ವತವಾದ ವೈಯಕ್ತಿಕ ಮತ್ತು ವೃತ್ತಿಪರ ಬೆಳವಣಿಗೆಯನ್ನು ಸೃಷ್ಟಿಸಬಹುದು. ಪ್ರತಿಯೊಂದು ಪಾಠವೂ ಪ್ರಾಯೋಗಿಕ ಮತ್ತು ಕಾರ್ಯಸಾಧ್ಯವಾಗಿದ್ದು, ನಿಮ್ಮ ಜೀವನ ಮತ್ತು ವ್ಯವಹಾರದಲ್ಲಿ ನೀವು ಅನುಭವಿಸಬಹುದಾದ, ನೋಡಬಹುದಾದ ಮತ್ತು ಅಳೆಯಬಹುದಾದ ನಿಜವಾದ ಬದಲಾವಣೆಯನ್ನು ಸೃಷ್ಟಿಸುವ ಕೌಶಲ್ಯಗಳನ್ನು ನಿಮಗೆ ನೀಡುತ್ತದೆ. ಈಗಲೇ ಉಚಿತವಾಗಿ ಸೇರಿ, ಸೀಮಿತ ಸಮಯ.